ನಮಸ್ಕಾರ ಸ್ನೇಹಿತರೆ, Nursing Guru ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೇನು NORCET 10 ಸಮೀಪಿಸ್ತಾ ಇದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ NORCET 10 previous year question ಪೇಪರ್ಸನ್ನು ಯಾವ ರೀತಿ ಸಾಲ್ವ್ ಮಾಡ್ಬೋದು, ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಸ್ಟ್ರಾಟಜಿ ಯಾವ ಥರ ಇದೆ, ಇನ್ನು 88% ಸ್ಟೂಡೆಂಟ್ಸ್ ಯಾವ ರೀತಿಯಲ್ಲಿ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ, ಇನ್ನು 12% ಸ್ಟೂಡೆಂಟ್ಸು ಯಾವ ಸಿಸ್ಟಮನ್ನು ಫಾಲೋ ಮಾಡ್ತಾ ಇದ್ದಾರೆ ಅಂತ ತಮ್ಮೆಲ್ಲರಿಗೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿಕೊಳ್ಳಿ. ಹೋದ ತಿಂಗಳು ನೀವು ಎಷ್ಟು ಹಿಂದಿನ ವರ್ಷದ ಪ್ರಶ್ನೆಗಳನ್ನು ಸಾಲ್ವ್ ಮಾಡಿದ್ರಿ? 50, 100. ಆದರೆ ನಿಮ್ಮ ಸ್ಕೋರ್ ಎಷ್ಟು ಹೆಚ್ಚಾಯಿತು? ಎಕ್ಸಾಕ್ಟ್ಲಿ, ಯಾಕಂದರೆ 88% students aspirants previous year questions ಪೇಪರ್ಗಳನ್ನು ತಪ್ಪು ರೀತಿಯಲ್ಲಿ ಸಾಲ್ವ್ ಮಾಡ್ತಾ ಇದ್ದಾರೆ. ಮತ್ತು ಆಮೇಲೆ ಹೇಳ್ತಾರೆ ಪ್ರೀವಿಯಸ್ ಇಯರ್ ಕ್ವಶನ್ಸು ಕೆಲಸ ಮಾಡ್ತಾ ಇಲ್ಲ ಅಂತ. ನೀವುಗಳು ಪ್ರೀವಿಯಸ್ ಇಯರ್ ಕೆಲಸ ಮಾಡ್ತಾ ಇಲ್ವಾ ಅಥವಾ ನೀವು ಮಾಡ್ತಕ್ಕಂಥ ವಿಧಾನ ಸರಿ ಇಲ್ವಾ? ಮುಂದಿನ 4 ನಿಮಿಷಗಳಲ್ಲಿ ನಿಮಗೆ ಟಾಪ್ 12% ಆಸ್ಪಿರೆಂಟ್ಸ್ ಯಾವ ಸಿಸ್ಟಮ್ನ ಫಾಲೋ ಮಾಡ್ತಾರೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಕೊನೆಯವರೆಗೂ ಈ ವಿಡಿಯೋನ ನೋಡ್ತಾ ಇರಿ. ನೋಡಿ, ಸಂಡೇ ಬಂತು ಅಂದರೆ ಯೋಚನೆ ಮಾಡ್ತಾರೆ, ಇವತ್ತು 50 ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತೀನಿ ಅಂಥೇಳಿ. PDF open ಮಾಡ್ತೀರಿ, MCQಸನ್ನು ಸಾಲ್ವ್ ಮಾಡ್ತೀರಿ, ಆನ್ಸರ್ಸ್ ಚೆಕ್ ಮಾಡ್ತೀರಿ, ರೆಡ್ ಪೆನ್ ತೊಗೊಂಡು ಟಿಕ್ ಕ್ರಾಸ್ನೂ ಮಾಡಿದ್ರಿ. ಆಮೇಲೆ ಸ್ಕೋರ್ ನೋಡಿದರೆ 32 out of 50, 32 50ಕ್ಕೆ. ಸ್ವಲ್ಪ ದುಃಖ ಆಗ್ತದೆ, ನೆಕ್ಸ್ಟ್ ಟೈಮ್ ಬೆಟರ್ ಮಾಡ್ತೀನಿ ಅಂತ ಹೇಳಿ PDFನ್ನು ಕ್ಲೋಸ್ ಮಾಡ್ತೀರಿ, ರೈಟ್? ಇದನ್ನೆಲ್ವ ಮಾಡ್ತಾ ಇರೋದು ನೀವು. ಆದರೆ ರಿಯಾಲಿಟಿಯನ್ನು ಚೆಕ್ ಮಾಡಿ, ನೆಕ್ಸ್ಟ್ ವೀಕ್ ಮತ್ತು ಅದೇ 30 to 35 marks improvement ಎಲ್ಲಿದೆ? ಯಾಕಂದರೆ ನೀವು ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡ್ತಾ ಇಲ್ಲ, ಬದಲಾಗಿ ನೀವು ಬರೀ MCQಸ್ಗಳನ್ನ ಅಟೆಂಪ್ಟ್ ಮಾಡ್ತಾ ಇದ್ರಿ. ಇದರಲ್ಲಿ ದೊಡ್ಡ ಡಿಫ್ರೆನ್ಸ್ ಇದೆ ಅಟೆಂಪ್ಟ್ ಮಾಡೋದಕ್ಕೂ ಮತ್ತು ಸಾಲ್ವ್ ಮಾಡೋದಕ್ಕೂ. NORCET ಮೇನ್ಸಲ್ಲಿ 160 MCQs ಇರುತ್ತೆ. ಅಪ್ರಾಕ್ಸಿಮೇಟ್ಲಿ ಪ್ರತಿ ಒಂದು MCQಸ್ಗೆ 1.1 ಮಿನಿಟ್ ಬೇಕಾಗುತ್ತೆ. ಪ್ರತಿ ಮಾರ್ಕ್ಸ್ನೂ ಒಂದು ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಸಾಲ್ವಿಂಗ್ the MCQs ಇದು ಕ್ಯಾಶುವಲ್ ಅಪ್ರೋಚಿಂದ ಕೆಲಸ ಆಗೋದಿಲ್ಲ. ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಳೋಣ ಹೆಚ್ಚಿನ ವಿದ್ಯಾರ್ಥಿಗಳು ಏನು ತಪ್ಪು ಮಾಡ್ತಾ ಇದ್ದಾರೆ ಅಂತ. ತಪ್ಪು ನಂಬರ್ 1, ಟೈಮರ್ ಇಲ್ಲದೆ MCQಸನ್ನು ಸಾಲ್ವ್ ಮಾಡೋದು. ಪರೀಕ್ಷೆಯಲ್ಲಿ ನಿಮ್ಗೆ ಯಾರಾದರೂ ಸಫಿಷಿಯೆಂಟ್ ಟೈಮ್ ಕೊಡ್ತಾರಾ? ಅನ್ಲಿಮಿಟೆಡ್ ಟೈಮ್ ಕೊಡ್ತಾರಾ? ಇಲ್ಲ. ನಾನು ಈಗಾಗಲೇ ಹೇಳಿದಂತೆ NORCET ಮೇನ್ಸಲ್ಲಿ 160 ಪ್ರಶ್ನೆಗಳಿಗೆ ನೀವು 3 ಗಂಟೆಗಳಲ್ಲಿ ಅಂದರೆ 180 ಮಿನಿಟ್ಸಲ್ಲಿ ಆನ್ಸರ್ ಮಾಡೋಕ್ಕಾಗತ್ತೆ. ಅಂದರೆ ಸರಿಸುಮಾರು ಪ್ರತಿ MCQಸ್ಗೆ 1.1 ಮಿನಿಟ್. ಆದರೆ ನೀವು ಮನೇಲಿ ಕುಂತ್ಕೊಂಡು ಒಂದು MCQಸ್ಗೆ 5 ನಿಮಿಷ ಯೋಚನೆ ಮಾಡ್ತೀರಿ.
ಎರಡನೇ ತಪ್ಪು ಏನಪ್ಪ ಅಂತಂದರೆ, ತಪ್ಪು ಉತ್ತರ ಆದಮೇಲೆ ನೀವು ಮೂವ್ ಆನ್ ಆಗಿಬಿಡೋದು. ನೀವು ತಪ್ಪು ಉತ್ತರ ಮಾಡಿದ್ರಿ, ಆನ್ಸರ್ ಚೆಕ್ ಮಾಡಿದ್ರಿ, ಓ ಆನ್ಸರ್ ಇದು ಇತ್ತಾ ಅಂತ ನೋಡಿದ್ರಿ, ಮತ್ತು ನೆಕ್ಸ್ಟ್ ಪ್ರಶ್ನೆ ನೆಕ್ಸ್ಟ್ MCQಸ್ಗೆ ಹೋದ್ರಿ. ನೀವು ವಿಚಾರಣೆ ಮಾಡಿದ್ರಲ್ಲ, ಯಾಕೆ ತಪ್ಪಾಯಿತು, ಕಾನ್ಸೆಪ್ಟ್ ಕ್ಲಿಯರ್ ಇರಲಿಲ್ವಾ ಅಥವಾ ಪ್ರಶ್ನೆನೇ ಅರ್ಥ ಆಗಲಿಲ್ವಾ, ಇದನ್ನು ಯೋಚಿಸಲಿಲ್ಲ ಅಂದರೆ ನೀವು ಅದೇ ತಪ್ಪನ್ನು ರಿಪೀಟ್ ಮಾಡ್ತಾ ಇರ್ತೀರಿ. ಇನ್ನು ಮೂರನೇ ತಪ್ಪು ಏನಂತ ನೋಡೋದಾದರೆ, ರ್ಯಾಂಡಮ್ ಆಗಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋದು, ರ್ಯಾಂಡಮ್ ಆಗಿ MCQಸ್ಗಳನ್ನ ಸಾಲ್ವ್ ಮಾಡೋದು. ಇವತ್ತು ಅನಾಟಮಿಯಿಂದ 10 MCQಸನ್ನು ಸಾಲ್ವ್ ಮಾಡೋದು, ನಾಳೆ ಫಾರ್ಮಕಾಲಜಿಯಿಂದ 15, ಮತ್ತು ನಾಡಿದ್ದು ಇನ್ಯಾವುದೋ ಸಬ್ಜೆಕ್ಟಿಂದ ಸ್ವಲ್ಪ MCQಸನ್ನು ಸಾಲ್ವ್ ಮಾಡೋದು. ಇಲ್ಲಿ ಯಾವುದೇ ಸ್ಟ್ರಕ್ಚರನ್ನು ನೀವು ಫಾಲೋ ಮಾಡ್ತಾ ಇಲ್ಲ. ಇದೊಂದು ದೊಡ್ಡ ತಪ್ಪು. ರಿವಿಷನ್ ಮಾಡದೇ ಇರೋದೊಂದು ದೊಡ್ಡ ತಪ್ಪು. ಒಂದು ಸಾರಿ ಸಾಲ್ವ್ ಮಾಡಿದರೆ ಕೈ ಬಿಟ್ಟು ಬಿಡ್ತೀರ ಅಲ್ಲಿಗೆನೆ. ಈಗ ಮೇನ್ ಮ್ಯಾಟ್ರಿಗೆ ಬರೋಣ. The 12% method ಅಂತ ಹೇಳಿದ್ನಲ್ಲ ಅದು. ಇದರ ಕೆಲವಷ್ಟು ಸ್ಟೆಪ್ ವೈಸ್ ನಾನು ಇದನ್ನು ಮಾಡಿದ್ದೀನಿ. Step 1, timed simulation. ಯಾವಾಗಲೂ MCQಸನ್ನು ಸಾಲ್ವ್ ಮಾಡ್ತಿರ್ಬೇಕಾದ್ರೆ ಎಕ್ಸಾಮ್ ರೀತಿ ಒಂದು ಎನ್ವೈರನ್ಮೆಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಟೈಮರ್ನ ಸೆಟ್ ಮಾಡ್ಕೊಳ್ಳಿ, ಫೋನನ್ನು ಸ್ವಿಚ್ ಆಫ್ ಮಾಡ್ಕೊಳ್ಳಿ. 50 minutes in 50 questions in 50 minutes solve ಮಾಡಿಬಿಡಬೇಕು. ಒಂದು ಸೆಕೆಂಡನ್ನು ಹೆಚ್ಚು ಇಲ್ಲ. ಇದು ನಿಮ್ಮ ಸ್ಪೀಡ್ ಮತ್ತು ಎಕ್ಸಾಮ್ ಟೆಂಪರ್ಮೆಂಟ್ ಅಂತ ಏನು ಕರಿತೀವಿ ಎರಡನ್ನು ಬಿಲ್ಡ್ ಮಾಡ್ತಾರೆ. ಇನ್ನು ಎರಡನೇ ಸ್ಟೆಪ್ ಏನಪ್ಪ ಅಂತಂದರೆ 3 ಕಲರ್ ಅನಲೈಸಿಸ್. ಉತ್ತರ ಚೆಕ್ ಮಾಡುವಾಗ ಈ 3 ಕಲರನ್ನು ಬಳಸೋದು. ಯಾವುದಪ್ಪ ಅಂತಂದರೆ green colour. Green colour meaning ಏನಪ್ಪ ಅಂದರೆ ಆ MCQಸ್ಗೆ ನೀವು ಕಾನ್ಫಿಡೆಂಟ್ ಆಗಿದ್ದೀರಿ ಮತ್ತು ಆನ್ಸರು ಸರಿಯಾಗಿತ್ತು. ಇನ್ನು ಆರೆಂಜ್ ಕಲರ್ ಅಂತಂದರೆ ನೀವು ಗೆಸ್ ಮಾಡಿದರೆ ಆದರೆ ಆನ್ಸರ್ ಸರಿ ಆಯಿತು, ಅಂದರೆ ಲಕ್ಕಿ ಶಾಟ್ ಅಂತ. ಇನ್ನು ರೆಡ್ ಕಲರ್ ಯಾವಾಗ ಯೂಸ್ ಮಾಡೋದು ಅಂದರೆ ಆನ್ಸರ್ ನೀವು ಶೋರ್ ಇರೋದಿಲ್ಲ, ಕ್ವಶನ್ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗಿರೋದಿಲ್ಲ, ಆ ಟೈಮಲ್ಲಿ ರೆಡ್ಡನ್ನು ಯೂಸ್ ಮಾಡೋದು. ನಾನು ಆರೆಂಜ್ ಅಂತ ಹೇಳಿದ್ನಲ್ಲ, ಆರೆಂಜ್ ಮಾರ್ಕ್ ಏನು ಮಾಡ್ತಾರಲ್ಲ ಆ MCQs ತುಂಬ ರಿಸ್ಕಿ, ಯಾಕಂದರೆ ಅವು ಸರಿನೂ ಆಗ್ಬೋದು ತಪ್ಪು ಆಗ್ಬೋದು. ಇನ್ನು ಸ್ಟೆಪ್ 3 ಬಂದ್ಬಿಟ್ಟು ಎರರ್ ಡಾಕ್ಯುಮೆಂಟೇಶನ್. ಒಂದು ನೋಟ್ಬುಕ್ ಮಾಡಿಟ್ಕೊಳ್ಳಿ. ಪ್ರತಿ ಕೆಂಪು ಮತ್ತು ಆರೆಂಜ್ ಕಿತ್ತಳೆ ಪ್ರಶ್ನೆಗಳನ್ನ ಏನು ಹೇಳಿದ್ನಲ್ಲ, ಆ ಮಾರ್ಕಿಂದ ಮಾಡಿರ್ತಕ್ಕಂಥ MCQಸ್ಗಳು ಏನಿತ್ತಲ್ಲ ಅವನ್ನ ವಿತ್ ಡಿಸ್ಕ್ರಿಪ್ಷನ್ ಆ ಬುಕ್ಕಲ್ಲಿ ಬರೆಯಿರಿ. ಫಾರ್ ಎಕ್ಸಾಂಪಲ್, ಇವಾಗ ಒಂದು IV fluid administration ಮಾಡ್ತಿರ್ಬೇಕಾದ್ರೆ, ಕನೆಕ್ಟ್ ಮಾಡ್ತಿರ್ಬೇಕಾದ್ರೆ ಏರ್ ಎಂಬಾಲಿಸಮ್ನ ಯಾವ ಥರ ತಡೆಗಟ್ಟಬಹುದು, ಇದು MCQ. ನಿಮ್ಮ ಆನ್ಸರ್ ಏನೋ ಒಂದು XYZ ಆಗಿತ್ತು, ಆದರೆ ಸರಿಯಾದ ಉತ್ತರ IV ಲೈನನ್ನು ಸರಿಯಾಗಿ ಪ್ರೈಮಿಂಗ್ ಮಾಡೋದು. ನೀವು ಕಲ್ಪನೆ ಮಾಡ್ಕೋಬೇಕು, ವಿಚಾರ ಮಾಡಬೇಕು, ನಾನು ಹೇಗೆ ತಪ್ಪು ಮಾಡಿದೆ, ಕಾನ್ಸೆಪ್ಟ್ ಏನಾದರೂ ಕ್ಲಿಯರ್ ಇರಲಿಲ್ವಾ ಅಂತ. ಇನ್ನು ಸ್ಟೆಪ್ 4 ಬಂದ್ಬಿಟ್ಟು ಕಾನ್ಸೆಪ್ಟ್ ರಿವಿಷನ್.
ಯಾವ ಟಾಪಿಕ್ಸಲ್ಲಿ ನಿಮಗೆ ಹೆಚ್ಚು ತಪ್ಪುಗಳು ಆಗ್ತಾ ಇದೆಯೋ ಅಥವಾ ಬರೆದಿಟ್ಟಿದ್ದೀರೋ ಅವುಗಳೇ ನಿಮ್ಮ ವೀಕ್ ಏರಿಯಾಸ್. ನೆಕ್ಸ್ಟ್ 2 ದಿನಗಳಲ್ಲಿ ಆ ಕನ್ಸೆಪ್ಟನ್ನು ರಿವೈಸ್ ಮಾಡಿ, ಕೇವಲ ಪ್ರಶ್ನೆಗಳನ್ನೆಲ್ಲ ಕಂಪ್ಲೀಟಾಗಿ ಕನ್ಸೆಪ್ಟನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಯೂಟ್ಯೂಬ್ ವಿಡಿಯೋಸನ್ನು ನೋಡಿ, ನೋಟ್ಸ್ ಓದಿ, ಸೀನಿಯರ್ಸ್ ಜೊತೆ ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಅಥವಾ ಯಾರಿಗೆ ಗೊತ್ತಿದೆಯೋ ಅವ್ರ ಹತ್ರ ನಿಮ್ಮ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಇನ್ನು ಸ್ಟೆಪ್ ನಂಬರ್ 5 ಬಂದ್ಬಿಟ್ಟು ರೀ ಅಟೆಂಪ್ಟ್ ಸಿಸ್ಟಮ್. ಅಂದರೆ ಅದೇ ಪೇಪರ್ನ 15 ದಿನಗಳ ನಂತರ ಮತ್ತೆ ಸಾಲ್ವ್ ಮಾಡೋದು. ನಿಮ್ಗೆ ಅನ್ಸುತ್ತೆ, ಅರೆ ನಾನು 15 ಡೇಸ್ ಬ್ಯಾಕ್ ಈ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದ್ದೆ ಅಂತ. ಆದರೆ ಟ್ರಸ್ಟ್ ಮೀ, 30ರಿಂದ 40 ಪ್ರಶ್ನೆಗಳನ್ನು ನೀವು ಮತ್ತೆ ತಪ್ಪು ಮಾಡ್ತೀರಿ. ಇದರಿಂದನೇ ನಿಮಗೆ ತಿಳಿಯುತ್ತೆ ನೀವು ಆ್ಯಕ್ಚುಲ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರ ಅಥವಾ ಬರೀ ಬಾಹೆಟ್ ಮಾಡಿದ್ರ ಅಂತ. ಇನ್ನು ನಿಮ್ಗೆ ಕೆಲವೊಂದಿಷ್ಟು ಟಾಪ್ ಸ್ಕೋರರ್ಸು ಬಳಸ್ತಕ್ಕಂಥ ಟಿಪ್ಸನ್ನು ಹೇಳ್ಕೊಡ್ತೀನಿ. ಫಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ಸಿಸ್ಟಮೆಟಿಕ್ ಆಗಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡೋದು. NORCET 2025, 24 ಈ ಥರ ಸಿಸ್ಟಮ್ಯಾಟಿಕಲಿ, ರ್ಯಾಂಡಮ್ ಆಗಿ ಅಲ್ಲ. ಇನ್ನು ಎರಡನೇ ಟಿಪ್ ಅಂದರೆ ಸಬ್ಜೆಕ್ಟ್ ಪ್ರಕಾರ ನಿಮ್ಮ ವೀಕ್ ಪಾಯಿಂಟ್ಸ್ ಏನಿದೆ ಅವನ್ನ ಟ್ರ್ಯಾಕ್ ಮಾಡೋದು. ಫಾರ್ ಎಕ್ಸಾಂಪಲ್, ಫಾರ್ಮಕಾಲಜಿಯಲ್ಲಿ ಕಂಟಿನ್ಯೂಸ್ ಆಗಿ ನಿಮಗೆ ಕಡಿಮೆ ಮಾರ್ಕ್ಸ್ ಬರ್ತಾ ಇದ್ದರೆ ಅದರ ಮೇಲೇ ಫೋಕಸ್ ಮಾಡೋದು. ಇನ್ನು ಮೂರನೇ ಟಿಪ್ ಏನಪ್ಪ ಅಂತಂದರೆ ಪ್ರತಿ ವಾರಕ್ಕೊಮ್ಮೆ ಒಂದು ಮಾಕ್ ಟೆಸ್ಟನ್ನು ತೆಗೆದುಕೊಳ್ಳೋದು. ಕಂಪಲ್ಸರಿ ಕಂಪ್ಲೀಟಾಗಿ ಫುಲ್ 160 ಕ್ವಶನ್ಸನ್ನು MCQಸನ್ನು 3 ಅವರ್ ಸಾಲ್ವ್ ಮಾಡೋದು. ಇದು ನಿಮ್ಮ ಸ್ಟ್ಯಾಮಿನಾನ ಬಿಲ್ಡ್ ಮಾಡುತ್ತೆ. ಮತ್ತು ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪ ಅಂತಂದರೆ, ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ಕನ್ಸಿಸ್ಟೆನ್ಸಿ. ಅಂದರೆ ಪ್ರತಿದಿನ 1 ಗಂಟೆ MCQಸನ್ನು ಪ್ರಾಕ್ಟೀಸ್ ಮಾಡೋದು, ಫುಲ್ ಲೆಂತ್ ಪ್ರಾಕ್ಟೀಸನ್ನು ವೀಕೆಂಡಲ್ಲಿ ಮಾಡೋದು. ಇದಕ್ಕಿಂತ ಜಾಸ್ತಿ ಏನೂ ಬೇಕಾಗಿಲ್ಲ. ನೋಡಿ, NORCET ಕ್ರ್ಯಾಕ್ ಮಾಡೋದು ರಾಕೆಟ್ ಸೈನ್ಸ್ ಅಲ್ಲ, ಆದರೆ ಸ್ಮಾರ್ಟ್ ವರ್ಕ್ ಬೇಕು. 150 ಪ್ರಶ್ನೆಗಳನ್ನ ಕ್ಯಾಶುವಲಿ ಸಾಲ್ವ್ ಮಾಡೋದಕ್ಕಿಂತ ಉತ್ತಮವಾಗಿ 25 ಕ್ವಶನ್ಸನ್ನು ಈ ವಿಧಾನದ, ನಾ ಹೇಳಿದ ವಿಧಾನದಿಂದ ಸಾಲ್ವ್ ಮಾಡೋದು ಬೆಸ್ಟ್. Quality over quantity. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ನರ್ಸಿಂಗ್ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ, ಎಲ್ಲರಿಗೂ ಹೆಲ್ಪ್ ಮಾಡಿ. ಹೌದು, ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಯಾವ ಟಾಪಿಕ್ ಮೇಲೆ ಲೆಕ್ಚರ್ ಬೇಕಂತ ದಯವಿಟ್ಟು ತಿಳಿಸ್ಕೊಳ್ಳಿ. ಅಷ್ಟೇ ಅಲ್ಲದೆ ಕಳೆದ ವಾರ ನೀವು ಎಷ್ಟು ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಿದ್ರಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.